ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಪಕ್ಷದ ಅಧ್ಯಕ್ಷರು ಆದಂತಹ ಕುಮಾರಣ್ಣನವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾರೆ.
बोलो ಕುಮಾರಣ್ಣಂಗೆ, बोलो ಜೆಡಿಎಸ್ ಪಾರ್ಟಿ ಕೆ, बोलो HD Deve Gowda K,
ರಾಜ್ಯದಲ್ಲಿ ಎರಡನೇ ಹಂತದ ಆರಂಭ ಆಗಿದೆ. ವಿಶೇಷವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ತಾನೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ ಎಲ್ಲರ ಜೊತೆಗೂಡಿ ಪ್ರಾಮಾಣಿಕವಾದಂಥ ಕೆಲಸ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಬಿಜೆಪಿಯ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಗಳಾಗಿ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥ ರಾಘವೇಂದ್ರ ಅವರು ಅವ್ರ ಮನಸ್ಸು ಬಿಚ್ಚಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ವೇದಿಕೆ ಮೇಲೆ ನನಗೆ ಇಬ್ಬರು ಸಹೋದರಿಯರು ಕೂತಿದ್ದಾರೆ. ಒಂದು ಶಾರದಾ ಪುರಿಯ ನಾಯಕ್ ಅವರು, ಇನ್ನೊಂದು ಶಾರದಕ್ಕ ಅವರು. ಮತ್ತೊಂದು ಕಡೆ ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ನಮ್ಮ ಕೋರ್ ಕಮಿಟಿಯ ಸದಸ್ಯರಿದ್ದಾರೆ. ಎಲ್ರಿಗೂ ನಾನು ಹೆಸರು ಹೇಳಲಿಕ್ಕೆ ಹೋಗಿದ್ರೆ ಸಮಯದ ಒಂದು ಕೊರತೆ ಏನಿದೆ. ಇವತ್ತು 3 ಕಾರ್ಯಕ್ರಮಗಳನ್ನು ಮುಗಿಸಿ ರಾತ್ರಿ ಹುಬ್ಬಳ್ಳಿಗೆ ಹೋಗಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ತರಾತುರಿಯಲ್ಲಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಹಿತೈಷಿಗಳು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ತಾವೆಲ್ಲರೂ ಸೇರಿ, ನನ್ನ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ರಾಘವೇಂದ್ರ ಅವರಿಗೆ ಬೆಂಬಲವನ್ನು ಸೂಚಿಸ್ತಕ್ಕಂಥದ್ದಕ್ಕೆ ಮತ್ತು ಪಕ್ಷದ ಯುವಜನತಾ ಕಚೇರಿಯನ್ನು ಪ್ರಾರಂಭ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ನನಗೇನು ಆಹ್ವಾನ ನೀಡಿದ್ದೀರಿ. ಈಗಾಗಲೇ ಮೊದಲನೇ ಹಂತದ ಚುನಾವಣೆಗಳೇನು ಮುಗಿದಿದೆ ಕರ್ನಾಟಕ ರಾಜ್ಯದಲ್ಲಿ. ಎರಡನೇ ಹಂತದಲ್ಲಿ 14 ಕ್ಷೇತ್ರಗಳ ಚುನಾವಣೆಯಲ್ಲಿ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ, ನಾವೇನು 2006-7ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ನಾನು ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ನಿರ್ಧಾರ ಮಾಡಿ ಒಂದು ಅತ್ಯುತ್ತಮವಾದ ರೀತಿಯ ಒಂದು ಸರ್ಕಾರವನ್ನು ರಾಜ್ಯದಲ್ಲಿ ಆ ಒಂದು 20 ತಿಂಗಳು ನಡೆಸಿದ್ದೇವೆ ಅಂತಕ್ಕಂಥದ್ದು ಜನರಲ್ಲಿ ಭಾವನೆಗಳೇನಿದೆ. ಬಹುಶಃ ಶಿವಮೊಗ್ಗದ ಅಭಿವೃದ್ಧಿ ಅಂತಕ್ಕಂಥದ್ದು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತೇನು ನಾನು ಮುಖ್ಯಮಂತ್ರಿ ಇದ್ದಾಗ ಪ್ರಾರಂಭ ಆಯಿತು. ನಂತರ ರಾಘವೇಂದ್ರ ಅವರು ಲೋಕಸಭಾ ಸದಸ್ಯರಾಗಿ ಅವರು ಸಹ ಅವರ ತಂದೆಯವರು ಹಾಕೊಟ್ಟಂಥ ಮಾರ್ಗದಲ್ಲಿ ಶಿವಮೊಗ್ಗದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯಲ್ಲಿ ಪ್ರಾಮಾಣಿಕವಾದಂಥ ಕೆಲಸ ನಿರ್ವಹಣೆ ಮಾಡ್ತಾ ಬಂದಿದ್ದಾರೆ.
ಇವತ್ತು ನಾಲ್ಕನೇ ಬಾರಿ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ. ಒಂದು ಬಾರಿ ವಿಧಾನಸಭೆಯ ಸದಸ್ಯರಾಗೂ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ನಾನು ನಮ್ಮ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದು, ಒಂದು ಮೈತ್ರಿ ಧರ್ಮವನ್ನು ನಾವೆಲ್ಲ ಕಾಪಾಡಬೇಕು. ಈಗಾಗಲೇ ಮೊದಲನೇ ಹಂತದಲ್ಲಿ ನಾವೇನು ಜೆಡಿಎಸ್ನ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಯಡಿಯೂರಪ್ಪನವರು ಈ ಒಂದು ಇಳಿಯ ವಯಸ್ಸಿನಲ್ಲೂ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ಆ 14 ಕ್ಷೇತ್ರದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಶ್ರಮ ಹಾಕಿದ್ದಾರೆ. ಆದರೆ ನನ್ನ ತಂಗಿ ಶಾರದಕ್ಕ ಅವರೇನಿದ್ದಾರೆ, ಶಾರದಾ ಪುರಿ ನಾಯಕ್ ಅವರು, ಅವರನ್ನ ಗ್ರಾಮಾಂತರ ಜಿಲ್ಲೆಯ ವಿಶೇಷವಾಗಿ ನಮ್ಮ ಹಳ್ಳಿಯ ರೈತ ಬಂಧುಗಳು ಅವರ ಒಂದು ನಡವಳಿಕೆಯನ್ನು ಹತ್ತಿರದಿಂದ ಗಮನಿಸ್ತೀರಿ. ಎಲ್ಲರೂ ಸಹ ಬೆಂಗಳೂರು ಶ್ರಮವನ್ನು ಅವರ ಪರವಾಗಿ ಹಾಕಬೇಕು ಅಂತಕ್ಕಂಥ ಮನವಿ ಮಾಡಿ ನಿಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಕ್ಷೇತ್ರದಲ್ಲಿ ಒಂದ್ಸತಿ ಯಡಿಯೂರಪ್ಪನವ್ರ ಮೇಲೆ ಮಾರಣಾಂತಿಕವಾದಂತಹ ಒಂದು ಹಲ್ಲೆ ನಡೀತು. ಮೆಗನ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಅವತ್ತು ಪೂಜ್ಯ ದೇವೇಗೌಡಜಿಯವರು ಜನತಾ ಪರ್ವದ ಹಿರಿಯರಾಗಿ ಒಬ್ಬ ಯಡಿಯೂರಪ್ಪನವ್ರು ಹೊಡೆತ ಬಿದ್ದಿದೆ ಅಂತ ಹೇಳಿ ಮೆಗನ್ ಹಾಸ್ಪಿಟ್ಲ್ ಬಂದು ನೋಡ್ಕೊಂಡು ಹೋದಂತ ಒಂದು ದೃಶ್ಯ ನನಗಿನ್ನೂ ಕೂಡ ನೆನಪಿದೆ. ನಮ್ಮ ಮನೆಯ 5 ಜನ ಮಕ್ಕಳು ನಾವು ಅಲ್ಲಿ ನಿಂತ್ಕೊಂಡಿದ್ವಿ ಆ ಸಂದರ್ಭದಲ್ಲಿ. ಅದಾದ್ಮೇಲೆ ಮೊನ್ನೆ ನಡೆದಂತ ವಿಧಾನಸಭೆಯ ಯಡಿಯೂರಪ್ಪನವರ ಕೊನೆಯ ಭಾಷಣ, ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯಾಗಿ ವಿಧಾನಸಭೆ ಕೊನೆಯ ಭಾಷಣದಲ್ಲಿ ಅವ್ರು ನೆನೆಸ್ಕೊಂಡಂತ ಇಬ್ಬರು ಮಹನೀಯರು, ಒಂದು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು, ಇನ್ನೊಂದು ಗೌರವಾನ್ವಿತ ದೇವೇಗೌಡಜಿಯವರ ಹೆಸರನ್ನ ನೆನೆಸ್ಕೊಂಡು ವಿಧಾನಸಭೆ ಅವರ ಕೊನೆಯ ಭಾಷಣವನ್ನ ಮಾಡಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ನಮ್ಮ ತಂದೆಯವರ ಜೀವನದಲ್ಲಿ, ನಮ್ಮೆಲ್ಲರ ಒಂದು ಜೀವನದಲ್ಲಿ ಗೌರವ ದೇವೇಗೌಡರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೂ ಕೂಡ ಒಂದು ರೋಲ್ ಮಾಡೆಲ್ ಆಗಿ ರೈತ ಪರವಾದಂತಹ ಶೋಷಿತ ಪೀಡಿತ ಸಮಾಜದ ಪರವಾಗಿ ತೆಗೆದುಕೊಂಡ ನಿಲುವುಗಳೇನಿದೆ ನಮ್ಮ ಮೇಲೂ ಕೂಡ ಅಷ್ಟೇ ಅವರ ಆಶೀರ್ವಾದ ಪರಿಣಾಮ ನಮ್ಮ ಮೇಲೂ ಕೂಡ ಇದೆ. ಇಷ್ಟು ಮಾತ್ರ ಹೇಳ್ತೇನೆ. ಕುಮಾರಸ್ವಾಮಿಗಳಿಗೆ ನನ್ನ ವಿನಂತಿ, ಇವತ್ತು ಇದೇ ರೀತಿಯಂತ ನಿಮ್ಮ ಆದೇಶ ಪ್ರಕಾರ ಇವತ್ತು ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಈ ಪ್ರೀತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡಂತ ಕಾರ್ಯವನ್ನ ನಿಮ್ಮ ರಾಘಣ್ಣನ ಜೊತೆಗೆ ಇದ್ದು ತೆಗೆದುಕೊಂಡಂತ ಕೆಲಸನ ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲ ರೀತಿಯಂತ ಚುನಾವಣೆಯ ಒಬ್ಬ ವಿರೋಧಿಯ ಪ್ರಚಾರ ಕೊನೆಯ ಒಂದು ಅಸ್ತ್ರ ಅಂದ್ರೆ ಅಪಪ್ರಚಾರ ಅಂತ ಹೇಳ್ತಾರೆ. ಇವತ್ತು ಹಾಸನದಿಂದ ಹಿಡಿದು ಶಿವಮೊಗ್ಗದಲ್ಲೂ ಕೂಡ ಅದೇ ಅಪಪ್ರಚಾರಗಳು ಇವತ್ತು ಆಗ್ತಾ ಇದೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ಸೂಕ್ಷ್ಮ ತಾವೆಲ್ಲರೂ ಕೂಡ ಗಮನಿಸಬೇಕು. ಹಾಗಾಗಿ ಇವತ್ತು ನಮ್ಮ ಸಜ್ಜನ ಮತದಾರರಿಂದ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಚರ್ಚೆಗಳು ಏನಾಗ್ತಾ ಇದೆ, ಹಿಂದೆ ಏನಾಯ್ತು ಮುಂದೇನ್ ಮಾಡ್ತೀವಿ ಅನ್ನೋದು ಬಿಟ್ಟು ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿ ಮುಖಾಂತರ ಇವತ್ತು ರಾಜಕಾರಣ ಮಾಡಕ್ಕೆ ಹೊರಟಂತ ಈ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಕೂಡ ತಮ್ಮ ಜಾಗವನ್ನು ತೋರಿಸಬೇಕಾಗಿದೆ. ನಮ್ಮ ಕುಮಾರಣ್ಣ ಪ್ರೆಸ್ ಮೀಟ್ ಮಾತಾಡ್ತಾ ಹೇಳ್ತಾ ಇದ್ರು, ಆ ಕಾಂಗ್ರೆಸ್ ಅವರಿಗೆ ಸುಮ್ಮನೆ ಹಸ್ತದ ಗುರುತು ಮೊದಲು ಆ ಚೊಂಬಿನ ಗುರುತು ಬಿಟ್ಟಿದ್ರೆ ಅವರಿಗೆ ಇಷ್ಟ ಆಗ್ತಿತ್ತು ಅನ್ನೋದು ಗೊತ್ತಿಲ್ಲ. ಅದ್ಯಾಕೋ ಕಳೆದ ಒಂದು ವಾರದಿಂದ ಕೈಯಲ್ಲಿ ಏನಿಲ್ಲ ಅನ್ನೋ ಪರವಾಗಿಲ್ಲ ಹಿಡ್ಕೊಂಡೇ ಓಡಾಡ್ತಾ ಇದ್ದಾರೆ. ಈ ರಾಜ್ಯದ ಜನರಿಗೆ ಅದು ಕೊಟ್ಟಿದ್ದಕ್ಕೆ ಇವತ್ತು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಕಳ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಬರುವಂತ ದಿನದಲ್ಲಿ ಪಬ್ಲಿಕ್ ಗ್ಯಾಲರಿ ಕೂಡ ಸ್ಥಿತಿ ಬಂದು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ತಾಯಿ. ಹಾಗಾಗಿ ಭವಿಷ್ಯ ಇರೋದು ಮೋದಿಜಿಯವರ ನೇತೃತ್ವ, ದೇವೇಗೌಡರ ನೇತೃತ್ವದಲ್ಲಿ ನಮ್ಮ ಶೋಷಿತ ಪೀಡಿತ ಸಮಾಜಕ್ಕೆ ಏನೇನು ಆಗ್ಬೇಕು ಆ ಕೆಲಸಗಳು ಬರುವಂತದಲ್ಲಿ ಕೇಂದ್ರ ಸರ್ಕಾರ ನಮ್ಮದೇ ಇದೆ. ರಾಜ್ಯದಲ್ಲೂ ಕೂಡ ಆದಷ್ಟು ಬೇಗ ಸಮ್ಮಿಶ್ರ ಸರ್ಕಾರವನ್ನ ನೋಡುವಂತದ್ದು ದಿನಗಳು ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಟ್ಟಾಗಿ ಒಂದಾಗಿ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಕನಸೇನಿದೆ ನನಸು ಮಾಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ವಿನಂತಿ ಮಾಡ್ಕೊಂತ, ನಾನು ಯಾವಾಗಲೂ ಕೂಡ ತಮಾಷೆ ಮಾಡ್ತಾ ಇರ್ತೀನಿ, MP ಅಂದ್ರೆ member of parliament, member of panchayat ಅಂತ ಹೇಳ್ತಾ ಇರ್ತೀನಿ. ನಿಮ್ ರಾಘಣ್ಣ ಮೆಂಬರ್ ಆಫ್ ಪಂಚಾಯತ್ ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿಯ ಸದಸ್ಯನ ರೀತಿಯಲ್ಲೇ ಶಿವಮೊಗ್ಗದಲ್ಲಿದ್ದು ಇಡೀ ಶಿವಮೊಗ್ಗ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಯಾರೇ ಬೆಳಗ್ಗೆ ಎಷ್ಟೊತ್ತಿಗೆ ಬರಲಿ, ಅವ್ರ ದೇವ್ರ ಪೂಜೆ ತಪ್ಪು ಹೋಗ್ಬೋದು, ಆದ್ರೆ ಬಡವ್ರ ಕಣ್ಣೀರು ಒರೆಸುವಂತ ಕೆಲಸನ ಯಾವತ್ತೂ ಕೂಡ ತಪ್ಪಿಸಿಲ್ಲ. ಆ ರೀತಿ.